ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಹದಿನೇಳನೇ ಸೀಸನ್ನ ಹತ್ತನೇ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಆರ್ಸಿಬಿಯನ್ನ ಸೋಲಿಸಿದೆ. ಟಾಸ್ ಗೆದ್ದ ಕೋಲ್ಕತಾ ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಇದರಿಂದ ಆರ್ಸಿಬಿ ಬ್ಯಾಟಿಂಗ್ ಮಾಡಬೇಕಾಯಿತು. ಆರ್ಸಿಬಿ ತಂಡದ ಸ್ಟಾರ್ ಬ್ಯಾಟ್ಸ್ಮನ್ ಆಗಿರೋ ವಿರಾಟ್ ಕೊಹ್ಲಿ ಕೆಕೆಆರ್ ವಿರುದ್ಧ ಅಬ್ಬರದಿಂದಲೇ ಬ್ಯಾಟಿಂಗ್ ಮಾಡಿದ್ರು. ಆರ್ಸಿಬಿ ಸೋತಿರಬಹುದು, ಆದರೆ ವಿರಾಟ್ ಕೊಹ್ಲಿ ಮಾತ್ರ ಈ ಪಂದ್ಯದಲ್ಲಿ ದೊಡ್ಡ ದಾಖಲೆಯೊಂದನ್ನ ನಿರ್ಮಿಸಿದ್ದಾರೆ. ಈ ಮೂಲಕ ಗೇಲ್, ಎಬಿಡಿ ಅವರನ್ನು ಹಿಂದಿಕ್ಕಿದ್ದಾರೆ. ವಿರಾಟ್ ಕೊಹ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಇನ್ನೂರ ನಲವತ್ತು ಪಂದ್ಯಗಳ ಮೂಲಕ ಇನ್ನೂರ ನಲವತ್ತೊಂದು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಈ ಫ್ರಾಂಚೈಸಿ ಇತಿಹಾಸದಲ್ಲೇ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಆಟಗಾರ ಅನ್ನೋ ಹೆಗ್ಗಳಿಕೆ ಈಗ ವಿರಾಟ್ ಕೊಹ್ಲಿ ಹೆಸರಲ್ಲಿದೆ. ಈ ಮೂಲಕ ಆರ್ಸಿಬಿ ಪರ ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಕ್ರಿಸ್ ಗೇಲ್ ಆರ್ಸಿಬಿ ಇತಿಹಾಸದಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ದಾಖಲೆ ಹೊಂದಿದ್ರು. ಕೆರಿಬಿಯನ್ ಸ್ಟಾರ್ ಇನ್ನೂರ ಮೂವತ್ತೊಂಬತ್ತು ಸಿಕ್ಸರ್ ಸಿಡಿಸಿದ್ದಾರೆ. ಆದರೆ ಅದು ಎಂಬತ್ತೈದು ಪಂದ್ಯಗಳಲ್ಲಿ ಮಾತ್ರ ಅನ್ನೋದು ಸ್ಪೆಷಲ್. ಎಬಿ ಡಿವಿಲಿಯರ್ಸ್ ಎರಡನೇ ಸ್ಥಾನದಲ್ಲಿದ್ರು. ಎಬಿಡಿ ನೂರ ಐವತ್ತಾರು ಪಂದ್ಯಗಳಲ್ಲಿ ಇನ್ನೂರ ಮೂವತ್ತೆಂಟು ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ. ಆದರೆ ಈಗ ಇನ್ನೂರ ನಲವತ್ತೊಂದು ಸಿಕ್ಸರ್ ಸಿಡಿಸೋ ಮೂಲಕ ಕೊಹ್ಲಿ ಅಗ್ರಸ್ಥಾನಕ್ಕೇರಿದ್ರೆ ಕ್ರಿಸ್ ಗೇಲ್ ಎರಡನೇ ಸ್ಥಾನಕ್ಕೆ ಮತ್ತು ಎಬಿ ಡಿವಿಲಿಯರ್ಸ್ ಮೂರನೇ ಸ್ಥಾನಕ್ಕೆ ಕುಸಿದಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಕೊಹ್ಲಿ ಆರ್ಸಿಬಿ ತಂಡಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ವಿರಾಟ್ ಕೊಹ್ಲಿ ಟಿ ಟ್ವೆಂಟಿಯಲ್ಲಿ ಭಾರತದ ಪರ ನೂರ ಎಪ್ಪತ್ನಾಲ್ಕು ಕ್ಯಾಚ್ಗಳನ್ನು ಪಡೆಯುವ ಮೂಲಕ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ದಾಖಲೆಯನ್ನೂ ಮಾಡಿದ್ದಾರೆ. ಭಾರತದ ಪರ ಸುರೇಶ್ ರೈನಾ ನೂರ ಎಪ್ಪತ್ತೆರಡು ಕ್ಯಾಚ್ ಹಿಡಿದಿದ್ರು. ರೋಹಿತ್ ಶರ್ಮಾ ಹೆಸರಲ್ಲಿ ನೂರ ಅರವತ್ತೇಳು ಕ್ಯಾಚ್ ಪಡೆದ ದಾಖಲೆ ಇದೆ. ಒಟ್ಟಾರೆ ವಿರಾಟ್ ಕೊಹ್ಲಿ ಯಾವುದೇ ಪಂದ್ಯಗಳನ್ನಾಡಿದ್ರೂ ಕೂಡ ಒಂದಲ್ಲ ಒಂದು ದಾಖಲೆಗಳನ್ನ ಮಾಡಿಯೇ ಮಾಡ್ತಾರೆ. ವಿರಾಟ್ ಅಂದ್ರೆ ಆರ್ಸಿಬಿಯ ಹೆಮ್ಮೆ.